ಅಜ್ಜಿ, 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 ಚೆನ್ನಾಗಿದ್ದೀಯಾ? ಅಯ್ಯೋ ಮಕ್ಕಳ, ಪ್ರೀತು, ಅವ್ವ, ತೇಜು, ಹೆಂಗಿದ್ದೀರಿ? ಹ್ಞೂ, ಚೆನ್ನಾಗಿವಿ ಕಣಜ್ಜಿ, ನೀನು ಹೆಂಗಿದ್ದಿ? ಅಯ್ಯೋ, ಯಾವ ಚಂದವವ್ವ. ಅಲ್ಲ, ನೀವು ಅಪ್ಪನ ನೋಡಕ್ ಬರ್ನಿಲ್ವಲ್ಲ ಮಕ್ಕಳ, ಹಂಗೆ ಬುದ್ಧಿ ಕಲಿಯೋದು. ನಿಮ್ಮ ಅಪ್ಪ ನೋಡಿದ್ರೆ ನಿಮ್ಮ ನೆನಪಿನಲ್ಲಿ ಕುಡ್ದು ಕುಡ್ದು ಹುಷಾರ್ ತಪ್ತಾ ಕುಂತವ್ನಿ. ನಿಮಗೆ ಸಾಟಿಗೂ ಜವಾಬ್ದಾರಿ ಇಲ್ವಾ ಮಕ್ಕಳ? ಯಾಕ್ರವ್ವ, ಯಾಕೆ? ನೋಡು, ನೀವು ನನ್ನ ಮಾತು ಕೇಳಿ, ನಿಮ್ಮ ಅವ್ವನ ಮಾತು ಕಟ್ಕೊಂಡು ನೀವು ನೀವು ಹಿಂಗೆಲ್ಲ ಆಡ್ಬೇಡ್ದು ಕಣವ್ವ. ನಿಮ್ಮ ಅಪ್ಪ ನೀವು ಬರ್ಲಿಲ್ಲ ಅಂದರೆ ಸತ್ತೋಗ್ಬಿಡ್ತಾನೆ. ಅಜ್ಜಿ, ಅಪ್ಪ ಚಂದಾಗಿದ್ದದ? ಅಯ್ಯೋ, ಯಾವ ಚಂದ. ಮಕ್ಕಳ, ಬರ್ರಪ್ಪ, ನಿಮ್ಮವ್ವ ಬರಕ್ಕಿಲ್ಲ ಅಂದ್ಲು, ನೀವಾರೇ ಬನ್ನಿ. ಅಜ್ಜಿ, ಅಮ್ಮ ಮೊದಲು ನಂಗಿಲ್ಲ, ಈಗ ಭಾಳ ಬದಲಾಗ್ಬಿಟ್ಟದೆ. ನಮಗೆ ಒಡೆಯೋದು ಬಡಿಯೋದು ಹಿಂಗೆಲ್ಲ ಮಾಡ್ತದೆ. ಅಜ್ಜಿ, ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ, ಕರ್ಕ ಹೋಗಿ ನಮ್ಮನ್ನ. ಹೋಗದ ನಡೀರಿ, ನಡ್ರಪ್ಪ. ನೀವೇ ಅಲ್ವಾ ಮಕ್ಕಳ ಅಮ್ಮ ಬೇಕು ಅಮ್ಮ ಬೇಕು ಅನ್ಕೊಂಡು ಕರ್ಕ ಬರ್ತೀವಿ ಅಂತ ಬಂದವರು ನೀವೇ ಅಲ್ವ್ರ? ನಾವೇನಪ್ಪ, ನಾವೇನು ಮಾಡವ? ನನ್ನ ಮೊಮ್ಮಗ ನಿಮ್ ನೋಡ್ಕೊಳಕ್ಕಿಲ್ಲ ಅಂತ ಹೇಳಿದ್ನ, ನೋಡ್ಕತಿತ್ತಿಲ್ವ? ನೀವೇ ತಾನೇ, ನೀವೇ ಅಲ್ವ್ರಪ್ಪ ಬರೋಕಿಲ್ಲ ಅಂದೋರು? ಅಮ್ಮನ ಜೊತೆ ಕರ್ಕೊಂಡೇ ಬರೋದು ಅಂತ ಹೇಳ್ಬಿಟ್ಟು ಬಂದೋರು ನೀವೇ ಅಲ್ವಾ? ಅವಳಿಗೆ ನಿಮ್ಮ ಮ್ಯಾಲೆ, ಗಂಡನ ಮೇಲೆ ಅಕ್ರೆ ಇಲ್ಲ, ಆಯ್ತಾ? ಅವಳು ಸತ್ತೋದ್ಲು, ನಿಮ್ಮ ಪಾಲಿಗೆ ಸತ್ತೋದ್ಲು ಅನ್ಕೊಂಡು ನಡೀರಿ ನೀವು. ನಾನಿರೋ ಗಂಟ ನಾವು ಸಾಕ್ತೀವಿ. ನಡಿಯವ್ವ ತೇಜ, ನಡಿ ಹೋಗದ, ಆಟ ಮಾಡಬೇಡಿ ನೀವು, ನಡೀರಿ. ಅಜ್ಜಿ, ಅಮ್ಮ ಬಂದಿದ್ರೆ ಚೆಂದಾಗಿರೋದು, ಅಮ್ಮ ಇಲ್ಲದೆ ಹೋದ್ರೆ ಬೇಜಾರಾಯ್ತದೆ. ಅಯ್ಯೋ, ಏನಪ್ಪ ಮಾಡೋದು, ಎಲ್ಲ ನಿಮ್ಮ ಮನೆ ಬರ. ನಡೀರಿ ನಡೀರಿ ಹೋಗದ. ಏಯ್, ಎಲ್ಲೋಗಿದ್ರಿ ಮುಡವ? ಅಮ್ಮ, ಆಟ ಆಡಕ್ ಹೋಗಿದ್ದು. ಕುಣಿಯದೇ ಕೆಲಸ, ಎಷ್ಟೊತ್ನಲ್ಲಿ ಕುಣ್ಕೊಂಡ್ ಕುಣ್ಕೊಂಡ್ ನಿಂತ್ಕೊ. ದರ್ದ್ರ ಮುಡದೆ, ಕುತ್ಕೊಂಡು ಓದ್ಕೊಳ್ಳದ ಬರ್ಕೊಳ್ಳದ ಏನಾರು ದಿಗ್ಲಿದದ ನೋಡು. ಬೇವರ್ಸಿ ಮುಡೆವ, ಏನ್ ಹೊಟ್ಟೆ ಉರ್ಸಕ್ಕೆ ಅಂತಾನೆ ಹುಟ್ಟಿದ್ದೀರಾ? ದರ್ದ್ರ ಮುಡೆವ, ನಡೀರಿ ಓದ್ಕೊಳ್ಳಿ. ಅಮ್ಮ, ನಾವು ಅಜ್ಜಿ ಜೊತೆ ಹೋಯ್ತೀವಿ, ನಾವು ಅಪ್ಪನ ಜೊತೆ ಇರ್ತೀವಿ, ನಾವು ನಾವು ನಿನ್ ಜೊತೆ ಇರಕ್ಕಿಲ್ಲ. ಅಯ್ಯೋ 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 ಅಯ್ಯೋ, ಮನೆ ಹಾಳು ಮುಂಡೆವ, ಅವಳು ಚಾಡಿ ಮತ್ ಕಟ್ಕೊಂಡು ನೀವು ಅವಳ ಜೊತೆ ಹೋಗಕ್ಕೆ ನಿಂತಿದ್ದೀರಾ? ಏನ್ ಮಣ್ ತಿಂದಿರ ಅಲ್ಲಿ ಹೋಗಿ? ದರದ್ರು ಮುಂಡೆವ, ಇರಿ ಸುಮ್ಮನೆ ಬಾಯಿ ಮುಚ್ಕೊಂಡು. ಏನ್ ಕಮ್ಮಿ ಆಗಿರೋದು? ತಿನ್ನಕ್ ಉಣ್ಣಕ್ಕೆ ಅಪ್ಪ ತಂದು ಕೊಡ್ತಾ ಇಲ್ವಾ? ನನ್ಗೆ ಇವ್ರ ಅಪ್ಪ ಅಲ್ಲ, ಊರಲ್ಲಿ ಅದೇ ಅಪ್ಪ ಬೇಡ ನನ್ಗೆ, ನನ್ನ ಅಪ್ಪನ್ ತಕ ಹೋಗ್ಬೇಕು. ಹೋಗಿ ಹೋಗಿ ಕುಡ್ಕ್ ಮುಂಡೆ ಮಗ, ಏನ್ ತಂದಕನು, ಏನ್ ತಿನ್ನಕ್ಕೆ? ತಿಕಾ ಮುಚ್ಕೊಂಡು ಇರೋದ್ ಕಲೀರಿ ನೀವು. ಅಮ್ಮ, ನಾವು ಊರಿಗೆ ಹೋಯ್ತೀವಿ, ಅಪ್ಪನ ಜೊತೆ ಇರ್ತೀವಿ, ನೀನ್ ಬಾ ಹೋಗದ. ಬಮ್ಮ ಅಲ್ಲಿ ಇರ್ಬೋದು, ಊರಲ್ಲಿ ಚಂದ, ಇಲ್ಲೆಲ್ಲ ಆಡ್ಕೊತಾರೆ, ಬಮ್ಮ ಹೋಗದ. ಒಂದ್ಸತಿ ಹೇಳ್ರ ಅರ್ಥ ಆಯ್ಕು ನಿಮ್ಗೆ. ನಿಮ್ ಕೇಡ್ ಬಂದೋಗ, ನಿಮ್ ಹೊತ್ಕೊಂಡೋಗ, ನಿಮ್ ಹೆಣ ತೊಳಿಯ. ಯಾಕೆ ಹೊಟ್ಟೆ ಉರ್ಸಿರಿ? ಹೋಗೋದಿದ್ರು ನಂಗ ಹೋಗಿ ನೀವು. ಥೂ, ತೊಡಗಾಲಿ ಹೊಸಿಯ ಮಕ್ಳಿಗೆ ಆ ತೋಟ್ಯಾಗ ಮಾತಾಡೋದ್ ಕಲಿ ನೀನು. ಏ, ನೀನೇ ಸರಿಯಲ್ಲ ಮಾತು ಕಲ್ತಿರೋಳು.
ಹೆಂಗ್ ಮಾತಾಡೋಳು, ಹೆಂಗ್ ಮಾತಾಡೋಳು ಕಣವ. ಇದನ್ನೇ ಕಲ್ತಿರೋದು ಇವಳು. ಥೂ, ನಿನ್ ಜನ್ಮಕ್ಕೆ ಬೆಂಕಿ ಹಿಕ್ಕ. ಕಟ್ಕೊಂಡಿರೋ ಗಂಡನ್ ಬಿಟ್ಬಿಟ್ಟು ಬಂದ್ಬಿಟ್ಟು ಏನೋ ದೊಡ್ಡದಾಗಿ ಮಾತಾಡ್ತಾಳೆ ದೊಡ್ಡದಾಗಿ. ಹೋಗೋಗು, ನಿನ್ನ ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಓ, ಮಕ್ಕಳು ತಿಳುವಳಿಕೆ ಹೇಳಷ್ಟು ಯೋಗ್ಯತೆ ಇದ್ದದ್ಲೆ ನಿನಗೆ? ನ್ಯಾಯವಾಗಿ ಬುದ್ಧಿ ಕಲ್ತಿಲ್ಲ ನೀನು, ಅವಕ್ಕೇನೆ ಹೇಳಿ ನೀನು? ಹೋಗಿ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡಬೇಡ. ನೀನು ಬಾಯಿ ಮುಚ್ಕೊಂಡು ಕೂತ್ಕೊ ನೀನು ಫಸ್ಟು. ನನ್ಗೆ ಹೇಳಕ್ ಬರ್ಬೇಡ ನೀನು. ನೀನ್ ಯಾವಾಗ ಬುದ್ಧಿ ಕಲ್ತಿರೋ ಚಂದ ನನ್ಗೆ ಹೇಳಕ್ ಬಂದವಳೆ ಇಲ್ಲಿ. ಕೂತ್ಕಲೆ ಬಾಯಿ ಮುಚ್ಕೊಂಡು. ನಾನು ಕೊಟ್ಟು ಮಾತು ಕಿತ್ತಾಡಿದ್ರೆ ನಿನಗೆ ಬರ್ಲು ಸೇವೆ ಮಾಡ್ಬಿಡ್ತೀನಿ ಗುರ್ಸಟ್ಟಿ. ಏನ್ ಅನ್ಕೊಬಿಟ್ಟಿದೀಯೇ? ಏನಂದ್ರು ಅನ್ಸ್ಕೊತಾಳೆ ಅನ್ಕೊಬಿಟ್ಟಿದೀಯ? ನಾನೇನೋ ಒಂದು ಹೆಣ್ಮಗಳು ಭಾಳ ಹಾಳು ಮಾಡಬಾರ್ದು ಅಂತ ನಾನು ಇರೋದ್ಕ. ಇನ್ನು ನನ್ನ ಮನೆಗೆ ಇವತ್ತು ನಾನು ಕರಿಯಕ್ಕೆ ಬಂದೀವ್ನಿ ನೋಡು. ಇವತ್ತು ನೀನು ಬಂದರೆ ಬಂದಂಗೆ, ಇಲ್ಲ ಅಂದ್ರೆ ನೀನು ನಮ್ಮ ಮನೆ ಬಾಗ್ಲು ಯಾವತ್ತೂ ತೆಗಿಯಕ್ಕಿಲ್ಲ ತಿಳ್ಕೊಬಿಡು. ನೀನು ನಮ್ಮ ಪಾಲಿಗೆ ಸತ್ತೋದೆ. ಇಷ್ಟೆಲ್ಲ ಆಗಿ ಇನ್ನೊಬ್ಬನ ಕೊಟ್ಟು ಓಡ್ ಬಂದಿದ್ರುವೆ ಆ ಮಕ್ಕಳು ತಬ್ಲಾಗ್ಬೇಡ್ದು, ತಾಯಿದ್ದು ಇಲ್ದಂಗೆ ಇರಬಾರ್ದು ಅಂದ್ಬಿಟ್ಟು ನಾನು ಕರಿಯಕ್ಕೆ ಬಂದೀವ್ನಿ. ನೀನು ಇವತ್ತು ಬರ್ನಿಲ್ಲ ಅಂದರೆ ನಮ್ಮ ಪಾಲ್ಗೆ ನಿಗುತ್ಕೊಬಿಟ್ಟೆ ಅಂತ ತಿಳ್ಕೊಬಿಡು. ಅಯ್ಯೋ ಅಯ್ಯೋ ಅಯ್ಯೋ, ಏನು ಅರಮನೆ ಕಟ್ಟವಳಲ್ಲ, ಅರಮನೆ ಒಯ್ಯ, ಅರಮನೆ ಬಾಕ್ಲಾಕಬಿಡ್ತಾಳೇನು, ತೆಗಿಯಕ್ಕಿಲ್ಲ ಯಾವುದೇ ಕಾರಣಕ್ಕೂ. ನೇ ಓಣೆ, ಜಾಸ್ತಿ ಮಾತಾಡಬೇಡ. ಓಣೆ ಓಣೆ, ನೀನು ಅರಮನೆಯ ನೀನೇ ಮಡಿಕೋಣೆ ಹೋಗಿ. ಬಂದಿರುವೆ ಇಲ್ಲಿ. ನ್ಯಾಯವಾಗಿ ಮೊಮ್ಮಗನ ಬುದ್ಧಿ ಕಲ್ಸ್ನೆ. ಕುಡ್ಕೊಂಡು ಕುಡ್ಕೊ ಬಂದು ಕುಣಿತಾನೆ ಅವ್ನಿಗೆ. ಮೊದಲು ನ್ಯಾಯವಾಗಿ ಬುದ್ಧಿ ಹೇಳೋಗೋಣೆ. ಬಂದಿರುವೆ ಇಲ್ಲಿ ನನ್ಗೆ ಹೇಳಕ್ಕೆ. ಮೊದಲು ನಿನ್ನ ಮೊಮ್ಮಗನ ಬುದ್ಧಿ ಕಲ್ಸ್ನೆ ನೀನು. ನೀನು ಯಾವಾಗ ಬುದ್ಧಿ ಕಲ್ಸಿದ್ರಲ್ವೇ ಅವ್ನು ಕಲ್ತಾನು. ಓಣೆ, ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು. ಓಹೋ, ಬಂದವಳೆ. ಏನು ಇವನು ಮೊಮ್ಮಗನ ಏನು ಓದಿ ಚೆನ್ನಾಗಿ ಬುದ್ಧಿ ಕಲ್ತಿಲ್ಲ ಅವನು. ತೊಡಗಲ್ ಬಾಲ್ ಮುನ್ನಾಕ ಥೂ, ಅದೆಲ್ಲಿ ಅಂತ ಗಂಟು ಬಿದ್ವ ಏನೋ ನೋಡು. ಕರ್ಕೊಂಡು ಹೋಯ್ತಿ ತಾನೆ, ಕರ್ಕೊಂಡು ಹೋಗಿ ಅಲ್ಲೇ ಇರ್ಸ್ಕೊಬಿಡು. ನೀನು ಯಾವುದೇ ಕಾರಣಕ್ಕೂ ಈ ಮುಂಡೆವ ನಾನು ನೋಡಕ್ಕಿಲ್ಲ ಮಕ್ಕವ. ಇವತ್ತು ಅಮ್ಮ ಬೇಕು ಅಂತ ಉಳ್ಕೊಂಡ್ರೆ ಉಳ್ಕೋಬೋದು, ಇಲ್ಲ ಅಂದ್ರೆ ಮಾತ್ರ ನಾನು ಪಾಲ್ ಸತ್ತೋದು ಅನ್ಕೋತೀನಿ. ಮುಂಡೆತ್ತವ ಇದ್ದಿರ ಓದಿರ. ನಮಗೂ ಅಷ್ಟೇಯ, ನಿನ್ ಕುಟ್ಟಿ ಇರಕ್ಕೆ ಇಷ್ಟ ಇಲ್ಲ. ನಾವು ಹೋಯ್ತೀವಿ, ಅಪ್ಪನ್ ಇರ್ತೀವಿ. ನಿನ್ ಕುಟ್ಟಿ ಇರಕ್ಕಿಲ್ಲ. ನಿನ್ನ ಸರಿ ಇಲ್ಲ, ನೀನು ಕೆಟ್ಟವಳು ನೀನು. ನನಗೂ ನನ್ನ ತಮ್ಮನ್ಗೂ ಹೊಡಿತೀಯಾ? ಹೊಡೆದ್ರೆ ಮೊಕ ಸೇರಿಸಿ ಏನು ಕಷ್ಟ ಕೊಟ್ಟಿದ್ ನಿನ್ನೆ ನಿನಗೆ? ಏನು ಓದ್ಕೊಂಡಿದ್ನೆ ನಿನಗೆ? ದುಂಡು ಬೆಂಕಿ ಇಕ್ಕ ಯಾವ ಥರ ಮಾತಾಡ್ತಾಳೆ ನೋಡಿ, ಯಾವ ಥರವ. ನಾಚಿಕೆ ಮಾನ ಮರುವದಿ ಏನಾರು ಇದ್ದದ ತೊಡಗಲಿ ನಿನಗೆ? ಯಾವ್ದಾರು ಇದ್ದದ ಹೇಳು. ಏನು ಇಲ್ದವತ್ಕೆ ಹಿಂಗೆ ಆಡೋದು ನೀನು? ಯಾ ಯಾ ಯಾ, ಮುತ್ನೆ ಮುತ್ನೆ ಕಂಡಿವ್ನಿ ಬಾಯ. ನೀನೇ ನ್ಯಾಯವಾಗಿ ಬುದ್ಧಿ ಕಲ್ತಿಲ್ಲ, ಅವಕ್ಕೆನ್ನೆ ಮಾತಾಡಿ. ಗಂಡನ ಕೊಟ್ಟು ಕಟ್ಕೊಂಡಿರೋ ಗಂಡ ಕುಡುಕ್ನೋ ಯಾವನು ಅವ್ನು ಬೋಸ್ಕೊಂಡು ಬಾಟ ಮಾಡ್ಕೊ ಹೋಯ್ತಾಳಲ್ಲ ಅವಳು ಕಣೆ ಹೆಂಗ್ಸು. ಸಾಟಿಗೂ ಸುಟಿಗೂ ಗಂಡನ್ ಬಿಟ್ಬಿಟ್ಟು ಓಡ್ ಬರೋಳಲ್ಲ ಹೆಂಗ್ಸು. ಒಂದಲ್ಲ ಒಂದು ದಿವಸ ನಿನಗೆ ಗೊತ್ತಾಯ್ತದೆ. ಯಾವತ್ತುವೇ ನಿನಗೆ ಒಂದಲ್ಲ ಒಂದು ದಿವಸ ನೀನು ತಪ್ಪು ಮಾಡಿರೋದು ಅರಿವು ಆಯ್ತದೆ. ಆದರೆ ಅವತ್ತು ನಾನು ಮನೆ ಕದ ತೆಗ್ದಿರಕ್ಕಿಲ್ಲ ತಿಳ್ಕೊಬಿಡು. ಇವತ್ತು ತಪ್ಪು ಮಾಡಿದ್ರು ಪರವಾಗಿಲ್ಲ, ಮಕ್ಕಳಿಗೋಸ್ಕರ ಬಾ ಮನೆಗೆ ಅಂತ ಕರಿತೇವ್ ನೀವು ಹೊರ್ತು ನೀನು ಬರ್ನೇಬೇಕು ಅನ್ನೋದೇನಿಲ್ಲ ಕಣ್ಣೆ. ನೀನು ಬರೋಕ್ಕೆ ಯೋಗ್ಯತೆನೂ ಇಲ್ಲ ನನ್ನ ಮನೆ ಅಂತ ತಕ್ಕದ. ನೀನು ಯಾವುದೇ ಕಾರಣಕ್ಕೂ ನನ್ನ ಮನೆ ತಕ್ಕ ಬರ್ನೂ ಬೇಡ, ನನ್ನ ಮನೆ ತಕ್ಕ ಸೇರ್ಸೋಕ್ಕೂ ಇಲ್ಲ ಕಣೆ. ಇವತ್ತಿಗೆ ಕೊನೆ, ಇವತ್ತಿಗೆ ಮುಗ್ದೋಯ್ತು ನನಗೂ ನಿನಗೂ ಈ ಮಕ್ಳಿಗೂ ನಿನಗೂ ಸಂಬಂಧ. ಅವ್ನು ಕಟ್ಕೊಂಡಿದೀಯಲ್ಲ ಅನುಭವಿಸು ಇನ್ನು ಮ್ಯಾಲ ಕಾದದೆ ನಿನಗೆ. ಈಗೇನು ಕಂಡಿದ್ದಿ? ಈ ಮಕ್ಕಳು ಎಷ್ಟು ಅಯ್ಯೋ ಅಪ್ಪ ಅಂದವೋ, ನಿನ್ನ ಹೊಟ್ಟೆಲೆ ಹುಟ್ಟಬೇಕು ಅಂತ ಏನು ಕೇಳ್ಕೊ ಬಂದಿತ್ತಿಲ್ಲ ಕಣ್ಣೆ. ಸರಿಯಾ? ಎತ್ತು ಬಿಟ್ಟು ಇವತ್ತು ನಡ್ ನೀರಲ್ಲಿ ಕೈ ಬಿಟ್ಬಿಟ್ಟು ನೀನು ಬಂದಿದೀಯಲ್ವಾ? ದೇವರು ಒಳ್ಳೇದು ಕೊಡಕ್ಕಿಲ್ಲ. ಇವಯ್ಯೋ ಅಪ್ಪ ಅನ್ನೋದು ತಟ್ಟೆ ತಡ್ತದೆ. ಅನ್ಬೋಸೆ ಅನ್ಬೋಸ್ತೀಯೇ ಬಾರ್ದಿ ಮಡಿಕ ಬಿಡು ಇವೆಲ್ಲನೂ. ಮಕ್ಳೇ ಬನ್ನಿ, ಅವಳು ಕೊಟ್ಟೆ ಇವತ್ತೇ ನಮ್ಮ ಮನೆ ಆಗೋದು ಬಿದ್ದು ಹೋದ್ಲು ಅಂತ ತಿಳ್ಕೊಬಿಟ್ಟು ಬನ್ರವ್ವ, ಬನ್ನಿ ಹೋಗದ. ಹೋಗಿ ಹೋಗಿ, ಒಳ್ಳೆ ಕೆಲಸ. ಸದ್ಯಕ್ಕೆ ಏನೋ ಅವ್ನ ಕಾಟ ತಪ್ಪೋಯ್ತು ಅನ್ಕೊಂಡು ಖುಷಿ ಪಟ್ಕೋತೀನಿ. ಹೋಗಿ ತೊಡ್ಗಾಲ್ ಮುಂಡೆವ, ಒಳ್ಳೆ ಕೆಲಸ ಆಯ್ತು. ಕಾಟ ತಪ್ಪೋಯ್ತು ಅನ್ಕೋತೀನಿ. ಬೇವರ್ಸಿ ಮುಂಡೆವ ನೋಡಿ ಹಂಗೋಯ್ತವೆ. ಏಯ್ ಮಗ ತೇಜು, ಪ್ರೀತು, ಲಾ ಬನ್ರಲ್ಲ. ಬರಕ್ಕೆ ನಾವು ಕತ್ತು ಹೋಗು. ಹೋಗಿ ಹೋಗಿ, ಗೊತ್ತಾಯ್ತದೆ. 4 ದಿವಸ ಬಿಟ್ಕೊಂಡು ಅಂತಗೆ ಬರ್ತಿದ್ದೀರಿ. ಹೋಗಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.